Hi, hello everyone, good morning. It's me Akshu. ಇದು ನನ್ನ ಥರ್ಡ್ ವ್ಲಾಗು. ನಾನು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹಾಗೆ ರಂಗೋಲಿ ಹಾಕಿಬಿಟ್ಟು ದೇವ್ರಿಗೆ ಪೂಜೆ ಮಾಡೋಣ ಅಂತ ಬಂದೆ. ದೇವ್ರಿಗೆ ಪೂಜೆನೂ ಮಾಡಾಯಿತು, ಹಾಗೆ ಆರತಿನೂ ಆಯಿತು. ಸೊ ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ನೀವು ಹೇಗೆ ಕಾರುಣ್ಣಿಮೆ ಹಬ್ಬ ಅಂತ ಮಾಡ್ತೀರೋ ಹಾಗೆ ನಮ್ಮ ಬಂಜಾರ ಸಮುದಾಯದಲ್ಲಿ ನಾವು ಸಿತ್ಲ ಹಬ್ಬ ಅಂತ ಮಾಡ್ತೀವಿ. ಸೊ ಇವತ್ತು ನಮ್ಮೂರಲ್ಲಿ ಸಿತ್ಲ ಹಬ್ಬ ಇದೆ. ಸೊ ಸಿತ್ಲ ಹಬ್ಬಕ್ಕೆ ನಾನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಪೂಜೆ ಮುಗಿಸ್ಕೊಂಡು ತುಳಸಿ ದೇವರಿಗೂ ಪೂಜೆ ಮಾಡಿದೆ. ಹಾಗೆ ಇದು ಮನೆ ಮುಂದ್ಗಡೆ ಇರೋದು, ಇದು ವಾಸ್ತು ಡೋರಲ್ಲಿರೋ ತುಳಸಿ, ಅದಕ್ಕೂ ಪೂಜೆ ಮಾಡಿದೆ ನಾನು. ಶಾಪಲ್ಲಿ ಕೂಡ ಹೋಗಿ ಶಾಪಲ್ಲೂ ಪೂಜೆ ಮಾಡಿ ಬಂದೆ. ಒಲೆಗೂ ನಾನು ಪೂಜೆ ಮಾಡ್ತೀನಿ, because ಒಲೆ ಮೇಲೆ ಏನೂ ಮಾಡಲ್ಲ, ಯಾವಾಗಾದರೂ ಮಾಡ್ತೀವಿ, ಬಟ್ ಪೂಜೆ ಮಾಡ್ತೀನಿ ನಾನು. ನನ್ನ ಡೈಲಿ ರೂಟೀನ್ ಗೊತ್ತಲ್ಲ, ಡ್ರೈ ಫ್ರೂಟ್ಸು ಕಾಳುಗಳನ್ನು ನೆನೆಸಿರೋದು ಮತ್ತು ಅಂಜೂರ ತಿಂದು. ಸೊ ಇವತ್ತು ಸಿತ್ಲ ಹಬ್ಬಕ್ಕೆ ನಾವು ನಾಟಿ ಕೋಳಿ ಮತ್ತು ಮಟನ್ ಸ್ಪೆಷಲ್ಲು. ಸೊ ನಾನು ಮಟನ್ ನಾನು ಮಾಡ್ಕೊಳ್ಳೋಣ, ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ನಾನೇ ಮಾಡಿದ್ದು. ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇದು ಚಿಕನ್ ಅಮ್ಮ ಮಾಡಿದ್ದು ನಾಟಿ ಕೋಳಿದು. ಸೊ ಮಟನ್ ನಾನು ಮಾಡೋದು ಹೇಳ್ಕೊಡ್ತೀನಿ. ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಮತ್ತು ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಅರಿಶಿಣ, ಉಪ್ಪು ಹಾಕಿ ಮಟನ್ನ ಸ್ವಲ್ಪ ಗ್ರೇವಿ ಇದು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು, ಬಿಸಿ ಮಾಡ್ಕೋಬೇಕು. ಸೊ ಇದು ಟೇಸ್ಟಾಗಿ ಚೆನ್ನಾಗಿರುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಚಕ್ಕೆ, ಏಲಕ್ಕಿ, ಲವಂಗ, ಗಸಗಸೆ ಇವನ್ನೆಲ್ಲ ಹಾಕಿ ಒಂದು ಕಡೆ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಮತ್ತು ಟೊಮೆಟೊ, ಕೊಬ್ಬರಿ, ಖಾರ ಪುಡಿ, ಧನಿಯಾ ಪೌಡರ್, ಗರಂ ಮಸಾಲ, ಮಟನ್ ಮಸಾಲ ಇವುಗಳನ್ನೆಲ್ಲ ಪೇಸ್ಟ್ ಮಾಡಿ ಇಟ್ಕೊಳ್ಳಿ. ಇಲ್ಲ ನಿಮಗೆ ಪೇಸ್ಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಗರಂ ಮಸಾಲ ಮತ್ತು ಮಟನ್ ಮಸಾಲ ಲಾಸ್ಟಿಗೂ ಆ್ಯಡ್ ಕೂಡ ಮಾಡಿ, ಸ್ವಲ್ಪ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ನಾನು ಮಾಡಿದ್ದೀನಿ. ನಿಮಗೆ ಉಪ್ಪು ಎಷ್ಟು ಬೇಕೋ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನನಗೆ ಎಷ್ಟು ಬೇಕೋ ನಾನು ಅಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಎಣ್ಣೆಲಿ ಕರಿಬೇಕು. ಎಣ್ಣೆಲಿ ಕರಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಎಣ್ಣೆಲಿ ಚೆನ್ನಾಗಿ ಕರೆದಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ಇದರಲ್ಲಿ ಮಸಾಲೆ ಪದಾರ್ಥನೂ ಹಾಕಿದ್ದೀವಿ. ಚಕ್ಕೆ, ಏಲಕ್ಕಿ, ಲವಂಗ, ಮಟನೆಲ್ಲ ಹಾಕ್ತೀವಲ್ಲ, ಸೊ ಅದನ್ನೆಲ್ಲ ಹಾಕಿ ಮಿಕ್ಸರ್ ಮಾಡ್ಕೊಂಡಿರೋದು. ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ.
ಮತ್ತು ಟೊಮೆಟೊ, ಕೊಬ್ಬರಿ, ಧನಿಯಾ ಪೌಡರ್, ಬೆಳ್ಳುಳ್ಳಿ ಸ್ವಲ್ಪ, ಇವುಗಳನ್ನೆಲ್ಲ ಪೇಸ್ಟ್ ಮಾಡಿರೋದಿದು. ಸೊ ಇದನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮಟನ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಮಟನ್ ಮಸಾಲ ಹಾಕಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಹಸಿ ವಾಸನೆ ಹೋಗೋವರೆಗೂ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಟನ್ ಮಸಾಲ ನೀವು ಫಸ್ಟಿಗೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಆಮೇಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನಿಮಗೆ ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೊಳ್ಳಿ, ಇಲ್ಲಪ್ಪ ನನಗೆ ತೆಳ್ಳಗೆ ಸಾಂಬಾರು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ. ಇಲ್ಲ ನನಗೆ ದಪ್ಪ ಇದು ಚೆನ್ನಾಗಿರುತ್ತೆ ಅಂತಂದರೆ ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ನೀರು ಹಾಕಿ 4 ಶೆಳೆ ಹೊಡಿಸ್ಬೇಕು. ಆಮೇಲೆ ಫೈನಲ್ ಲುಕ್ಕು ತುಂಬ ಚೆನ್ನಾಗಿತ್ತು, ಸ್ಪೈಸಿಯಾಗಿ ನಾನು ಟೇಸ್ಟ್ ಮಾಡಿ ನೋಡಿದೆ. ನಿಮಗೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. Thank you. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.